ತಿ.ನರಸೀಪುರದಲ್ಲಿ ಯರಗನಹಳ್ಳಿ ಗ್ರಾಮಸ್ಥರ ವತಿಯಿಂದ ದಾರ್ಶನಿಕ ಶ್ರೇಷ್ಠ ಶ್ರೀ ಭಕ್ತ ಕನಕದಾಸರ 536ನೇ ಜಯಂತ್ಯೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಪುರಸಭಾ ಮಾಜಿ ಅಧ್ಯಕ್ಷ ಟಿಎಂ ನಂಜುಂಡಸ್ವಾಮಿ, ತಾಲೂಕು ಕುರುಬರ ಸಂಘದ ಕಾರ್ಯದರ್ಶಿ ಬಸವರಾಜು, ನಿರ್ದೇಶಕರಾದ ಬಸವಣ್ಣ ಮತ್ತು ಮಾದೇಶ್ ಸೇರಿದಂತೆ ಮತ್ತಿತರರು ಶ್ರೀ ಭಕ್ತ ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ದೀಪ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಟಿಎಂ ನಂಜುಂಡಸ್ವಾಮಿ, ಶ್ರೀ ಭಕ್ತ ಕನಕದಾಸರು ದಾರ್ಶನಿಕ ಶ್ರೇಷ್ಠ ಕೀರ್ತನಕಾರರು. ತಮ್ಮ ಕೀರ್ತನೆಗಳ ಮೂಲಕ ಸಮಾಜ ನಿರ್ಮಾಣ ಮತ್ತು ಜಾತೀಯತೆ ವಿರುದ್ಧ ಸಂದೇಶ ಸಾರಿದರು. ಅವರ ತತ್ವ ಸಿದ್ಧಾಂತ ಆದರ್ಶಗಳನ್ನು ಮೈಗೂಡಿಸಿಕೊಂಡು ನಮ್ಮ ನಿಜ ಜೀವನದಲ್ಲಿ ಅಡಕ ಮಾಡಿಕೊಂಡು ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೆಯೋಣ ಎಂದರು.
ಬಲ್ಲಿರ ಅಂತ ಹೇಳಿದ್ದಾರೆ. ಅಂದ್ರೆ ಅರ್ಥ ಇಲ್ಲಿ ಕುಲ ಅಂತಂದ್ರೆ ಕುರುಬ ಸಮಾಜ ಅಂತ ಒಂದು ಕುಲಗಳು ಅಂತ ಏನಲ್ಲ, ಇಡೀ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಏನ್ ಜಾತಿ ವ್ಯವಸ್ಥೆ ಇದೆ ಇದರಲ್ಲಿ ಯಾರು ಮೇಲಲ್ಲ, ಯಾರು ಕೀಳಲ್ಲ, ಎಲ್ಲಾ ಕುಲನೂ ಒಂದೇನೆ, ಮಾನವ ಕುಲ. ಆದ್ದರಿಂದ ನೀವು ಯಾಕೆ ಕುಲ ಕುಲ ಜಾತಿ ಅಂತಂದು ಹೊಡೆದಾಡ್ತೀರಾ, ಅದನ್ನ ಮಾಡಬೇಡಿ, ಎಲ್ಲ ಒಗ್ಗಟ್ಟಾಗಿರಿ, ಮಾನವ ಒಂದು ಅಭಿವೃದ್ಧಿಗೆ ಸಹಕಾರ ಮಾಡಿ ಅಂತ ಅವತ್ತಿನ ದಿನ ಹೇಳಿದ್ದಾರೆ. ಅದೇ ತರ ಬಸವಣ್ಣನವರು ಹೇಳಿರುವಂಥದ್ದು ಅದನ್ನೇನೆ, ಅಂಬೇಡ್ಕರ್ ಅವರು ಹೇಳಿರುವಂಥದ್ದು ಅದನ್ನೇನೆ, ಬುದ್ಧ ಏನು ಇದಾರೆ ಅವ್ರು ಮಹಾ ಮಾನವತಾವಾದಿ, ಅವ್ರು ಹೇಳಿರುವಂಥದ್ದು ಅದೇನೆ. ಆದ್ದರಿಂದ ಎಲ್ಲ ಸಮಾಜದ ಎಲ್ಲ ಜನಾಂಗದ ಎಲ್ಲರೂ ನಮ್ಮ ಸಮಾಜದ ಒಳಿತಿಗಾಗಿ ಒಳ್ಳೆ ಕೆಲಸ ಮಾಡಬೇಕು ಹೊರತು ಜಾತಿ ವ್ಯವಸ್ಥೆಯನ್ನ ಇಟ್ಕೋಬಾರ್ದು ಅಂತ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ನಮ್ಮ ಜೀವನದಲ್ಲಿ ನಾವು ಪೂರ್ಣ ಪ್ರಮಾಣದಲ್ಲಿ ನಮ್ಮ ಕನಕದಾಸರ, ಬಸವಣ್ಣನವರ, ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಮೈಗೂಡಿಸ್ಲಿಕ್ಕೆ ಆಗದೆ ಹೋದ್ರೂ ಒಂದು 50 ಭಾಗನಾದ್ರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅಳವಡಿಸ್ಕೊಂಡು ಅವ್ರು ನಡ್ಸ್ಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಾವು ನಡಿಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲರಿಗೂ ನಾನು ತಿಳಿಸ್ತಾ, ಮತ್ತೆ ಅವರ ತತ್ವಾದರ್ಶಗಳನ್ನು ನಮ್ಮ ಜೀವನದಲ್ಲಿ ರೂಢಿಸ್ಕೋಬೇಕು ಅಂತ ನಾನು ಹೇಳ್ತಾ, ಮತ್ತು ತಮ್ಮ ಮೊದಲು ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಹೇಳುವಂಥದ್ದು, ದಯವಿಟ್ಟು ತಮ್ಮ ಮಕ್ಕಳಿಗೆ ಒಂದು ಉತ್ತಮವಾದಂಥ ವಿದ್ಯಾಭ್ಯಾಸವನ್ನು ಕೊಡಿ. ಬೇರೆ ನೀವು ಏನು ಕೊಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಆದರೆ ದಯವಿಟ್ಟು ಮಕ್ಕಳಿಗೆ ಉತ್ತಮವಾದ ವಿದ್ಯಾಭ್ಯಾಸ ಕೊಡಿ. ಆ ವಿದ್ಯಾಭ್ಯಾಸಕ್ಕೆ ಏನಾದ್ರು ಸಮಸ್ಯೆ ಇದ್ದರೆ ದಯವಿಟ್ಟು ನಮ್ಗಳ ಹತ್ರ ತಿಳಿಸಿ, ನಮ್ಮ ಕೈಲಾದಂಥ ಸಹಾಯವನ್ನು ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಈಗ ಹೇಳ್ದಂಗೆ ಇದು ಮೊದಲನೇ ಬಾರಿ ಮಾಡ್ಕೊ ಬರ್ತಾ ಇದ್ದೀರಾ, ಒಂದು ಉತ್ತಮವಾದ ಕೆಲಸ, ಇದನ್ನು ಮುಂದುವರಿಸಿ. ಮತ್ತೆ ನಮ್ಮ ಇಲ್ಲಿ ಕೆಲವರೆಲ್ಲ ಹೇಳಿದ್ರು ಸಮುದಾಯ ಭವನ ಬೇಕು ಅಂತ. ಆ ಸಮುದಾಯ ಭವನ ನಾವು ಮಾಡಲಿಕ್ಕೆ ಅದಕ್ಕೆ ಬೇಸ್ಮೆಂಟ್ ಏನು ಬೇಕು ಫಸ್ಟ್ ಅದನ್ನು ಮಾಡಿ, ಅದ್ರ ಮೂಲ ಏನು ಬೇಕು ಅದನ್ನು ರೆಡಿ ಮಾಡಿ, ಅನಂತರ ನಮ್ಮ ಇಲ್ಲಿ ಕ್ಷೇತ್ರದ ಶಾಸಕರಿರ್ಬೋದು, ಮಿನಿಸ್ಟರ್ ಇದ್ದಾರೆ, ಅವ್ರ ಗಮನಕ್ಕೆ ತಂದು ಒಂದು ಸಮುದಾಯ ಭವನಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಅದನ್ನ ಮಾಡುವಂತೆ ಫಸ್ಟು ಅದಕ್ಕೆ ಜಾಗ ಗುರುತಿಸಿ ಫಸ್ಟ್ ಅದಕ್ಕೆ ಜಾಗದ ವ್ಯವಸ್ಥೆ ಮಾಡಿ, ಅನಂತರ ಅದಕ್ಕೆ ಸಮುದಾಯ ಭವನಕ್ಕೆ ಏನಾಗ್ತದೆ.